ಈಗಲೇ ವಿಕಾರವಾದ ಮುಖಗಳನ್ನ ಇನ್ನೂ ವಿಕಾರ ಮಾಡ್ಕೊಳಕ್ಕಾಗಲ್ಲ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅದೇ ಅವರ್ಡ್ ಆಫ್ ಫೇಮಿಂಗ್ ಹಾಕಿ ತಗ್ಲಾಕಕ್ಕೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿ ಸ್ವೀಟಾಗಿ ಹಚ್ಕೋಬೇಕು. ಅಂದ್ರೆ ಸಕ್ಕರೆ ಹಾಕಿ ಹಚ್ಕೊಳಕ್ ಹೋಗ್ಬಾರ್ದು. ನೀನು ಕೊನೆ ಬಾರಿ ನಕ್ಕಿದ ಡೇ.
ಈ ತರ ಹಿಂಸೆ ಕೊಟ್ರೆ ಜನಗಳು ಯಾರು ಬದುಕ್ತಾರಕ್ಕ?
ಏರ್ ಜೆಲ್ ಹಾಕೋಬೇಕು, ಅವಾಗ ಘಮ ಘಮ ಅಂತೀವಿ. ವಿಶ್ ವಿ ಥರ ಬಂದಿರ್ತದೆ, ಅದನ್ನ ಹಿಂಗೆ ಸೈಡಿಗೆ ತಗೊಬಿಡ್ಬೇಕು. ಇದೊಂಥರ ಸ್ಟೈಲ್. ಈ ಜನ್ಮಕ್ಕೆ ಕೊಟ್ಟಿರೋ ಸಾಕು, ಪದೇ ಪದೇ ನರ್ಕ ನೋಡೋ ಅದೃಷ್ಟ ನನಗೆ ಕೊಡ್ಬೇಡಪ್ಪ ದೇವ್ರೆ ಅಂತ ಸ್ಪೆಷಲಾಗಿ ಬೇಡ್ಕೊಳ್ತಿದ್ದೆ. ಅದು ಈಗ ಒಂದು ಹದಿನೈದು ದಿನದಿಂದ ಫುಲ್ ಅಲಂಕಾರ ಅನ್ಕೊಳ್ಳಿ ದೇವ್ರಿಗೆ. ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ವೇನೋ?
ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ, ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ.
Sorry for wrong information.
Education ಇಲ್ಲ.
ಅದೇ ತೋಪು ನನ್ನ ಜೀವನದಲ್ಲಿ ದುರಂತದ ತೋಪು ಅದು. ಕಾಯಿನ ಕೈಯಲ್ಲಿ ಹೊಡೆಯೋ ಪ್ಲಾನ್ ನಡೀತಾ ಇದೆ.
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ವರ್ಷ ಪೂರ್ತಿ ಊಟ ಇರಲ್ಲ ನನಗೆ.
ಅರ್ಥ ಆಯ್ತು ಅನ್ಸುತ್ತೆ.
ಏನು ಇಲ್ಲ, ಬರೀ ಕವರ್ ಅದು.
ನನ್ ತಲೆ ಮಾತ್ರ ತಿಂತೀಯ ಅಂತ ಅನ್ಕೊಂಡಿದ್ದೆ, ಕವರ್ ತಿನ್ನಕ್ ಸ್ಟಾರ್ಟ್ ಮಾಡ್ಕೊಂಡ.
ಏನ್ಲ ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಆನಿವರ್ಸರಿ ದಿನ ಶಿವ ಸ್ಕೆಚ್ ಹಾಕೈತೆ ಅಂತ ನನ್ನ ಅನಿಸಿಕೆ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಎರಡು ಚೊಂಬ ಪಾಯಸನ ಘಟ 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 ಕುಡಿಬೋದು. ಶುಂಠಿ ಹಾಕಂಗೆ ಎಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೊಂಡ್ರು ಆಯ್ತು, ಘಮ ಘಮ ಅಂತೈತೆ palav. Anniversary special food friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಇನ್ನೂ ರೆಡಿ ಆಗ್ತಾ ಇದ್ದೀನಿ. ಫೈನಲಿ ನಮ್ಮ ಆನಿವರ್ಸರಿ ಬಂದೇ ಬಿಡ್ತು ಫ್ರೆಂಡ್ಸ್, ಬಂದೇ ಬಿಡ್ತು. ಆದರೆ ಮೇನ್ ದಿನೇ ಅಂಟಿಲ್ಲ. ಅಂದರೆ ಬರ್ತಾ ಬರ್ತಾ ನನ್ನ ಗಂಡನ ಮೇಲೆ ಪ್ರೀತಿ ಕಮ್ಮಿ ಆಗ್ತೈತಾ? ಪ್ರೀತಿ ಪ್ರಾಬ್ಲಮ್ ಅಲ್ಲ ಫ್ರೆಂಡ್ಸ್, ಮೆಹಂದಿ ಪ್ರಾಬ್ಲಮೇ ಅಂತ ಅನ್ಕೊಳ್ತಾ ಇದ್ದೀನಿ. ಅಂಟೇ ಇಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ. ಬಾಡಿನಲ್ಲಿ ಹೀಟ್ ಜಾಸ್ತಿ ಇದ್ದರೂ ಬೇಗ ಅಂಟ್ತೈತೆ ಜಾಸ್ತಿ ಕಪ್ಪಿಗೆ ಅಂತ ಒಂದು ಶಾಸ್ತ್ರದ ಪ್ರಕಾರ ಐತೆ ಫ್ರೆಂಡ್ಸ್. It's okay. ಹೊಸ ಡ್ರೆಸ್ ಫ್ರೆಂಡ್ಸ್, ಸಕ್ಕತ್ತು ಇಷ್ಟ ಆಯ್ತು ನನಗಂತೂ. ಮಿರರಲ್ಲಿ ನೋಡಿ, ಬೇಡ ಬಿಡಿ, ಭಯ ಬೀಳ್ತೀರಾ. ಓಕೆ ಬನ್ನಿ ಫ್ರೆಂಡ್ಸ್, ಈಗ ಆನಿವರ್ಸರಿ ಮೇಕಪ್ ನಾನು ಹೆಂಗೆ ಮಾಡ್ಕೋತೀನಿ ಅಂತ. ಮಾಮೂಲಿ ಡೈಲಿ ಹೆಂಗೆ ರೆಡಿ ಆಗ್ತೀನಿ ಹಂಗೆ ರೆಡಿ ಆಗ್ತೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತೇನು ಹೆಂಗಿದೆಯಾ ಬೆಳಗ್ಗೆ ಬೆಳಗ್ಗೆ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆನಿವರ್ಸರಿ ಜೋಶ್ ಎಲ್ಲಪ್ಪಿ
ರಂಗಣ್ಣ, ನಿನ್ ಗುಳಗಲ ಇಲ್ಲ, ಓಡೋಬಿಡು.
ಅಷ್ಟೇ, ಮದುವೆ ಆದ್ಮೇಲೆ ಮುಗೀತು. ಬೇಗ ಬಾ, ಸ್ನಾನ ಮಾಡ್ಕೋಗು. ಫ್ರೆಂಡ್ಸ್, ಡ್ರೆಸ್ ಮ್ಯಾಚಿಂಗೇ ಬಳೆ ಸಕ್ಕತ್ತಾಗೈತೆ, ಮುಖೆಲ್ಲ ಚೆನ್ನಾಗಾಗೈತೆ. ನಾನು ಫೇಸ್ ಪ್ಯಾಕ್ ಹಾಕಿದ್ದಲ್ಲ ಅದಕ್ಕೆ ಅನಿಸ್ತಿದೆ. ಓಕೆ ಫ್ರೆಂಡ್ಸ್, let's start. ನಮ್ಮ ಮೇಕಪ್ ಸಾಮಾನುಗಳೆಲ್ಲ ಇದೆ. ಯಾರು ಮೇಕಪ್ ಸಾಮಾನಲ್ಲಿ ಇಕ್ಕೋಬೇಕು ಫ್ರೆಂಡ್ಸ್, ಆ ಕಡೆ ಗಮನ ಕೊಡಬೇಡಿ ಫ್ರೆಂಡ್ಸ್. ಶಿವ ಹಂಗೆ ಆಗಾಗ ಸನ್ಸ್ಕ್ರೀನ್ ಹಚ್ಕೋತೀನಿ ಫ್ರೆಂಡ್ಸ್, ಡೈಲಿ ಹಚ್ಕೋತಾ ಇರೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇರೋದ್ರಿಂದ ಇದೆ. ಆನಿವರ್ಸರಿ ದಿನಾನು ಕೆಲಸ ಕೆಲಸ ಕೆಲಸ. ಲಿಪ್ ಕೇರ್ ಖಾಲಿ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಬೆಳ್ದು ಬೆಳ್ದು ಎತ್ಕೋಬೇಕು. ಇದನ್ನು ಖಾಲಿ ಮಾಡಿಬಿಟ್ಟು ಹೊಸ ತಗೋತೀನಿ. ಮೊದಲು ಮೊದಲು ನಾವು ಲಿಪ್ ಬಾಮ್ ಹಚ್ಕೊಬಿಡ್ಬೇಕು, ಅದೊಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇರ್ತೈತೆ, ಅವಾಗ ಮೇಕಪ್ ಮಾಡ್ಕೋತಾ ಇರ್ಬೋದು. ಆಮೇಲೆ ಅಷ್ಟೇ ಲಿಪ್ಟಿಕ್ಕು, ಮಾಮೂಲಿ ಪ್ಯಾರೆಂಟ್ ಲವ್ಲಿ, ಫೌಂಡೇಶನ್ ಗಿೌಂಡೇಶನ್ ಏನಿಲ್ಲ ಫ್ರೆಂಡ್ಸ್ ನಮ್ಮ ಲೈಫಲ್ಲಿ, ಬೇಡ ಅವೆಲ್ಲ. ಬೂದಿ ಬೂದಿ ಥರ ಕಾಣಿಸ್ತೈತೆ ನಂಗಿನ್ನೂ. ಅದ್ರ ಬಗ್ಗೆ ಎಲ್ಲ ನೀಟಾಗಿ ತಿಳ್ಕೊಂಡು ಆಮೇಲೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಈಗಲೇ ವಿಕಾರವಾದ ಮುಖಗಳನ್ನ ಇನ್ನೂ ವಿಕಾರ ಮಾಡ್ಕೊಳಕ್ಕಾಗಲ್ಲ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಮೆಹಂದಿ ಅಂಟಿಲ್ವಲ್ಲ ಗಂಡ, ಮುಗೀತು ಎಲ್ಲ ಮುಗೀತಪ್ಪಿ. ಅಂಡರ್ವೇರ್ ಆನಿವರ್ಸರಿ ದಿನ ಅಂಡರ್ವೇರ್ ಎಲ್ಲ ಅದೆಲ್ಲ ಇದೆಲ್ಲ.
ಇಲ್ಲಲ್ಲ, ನೀನು ಎತ್ತು ಮಾಡ್ಕೊಂಡಾರ ಯಾರು? ಅಲ್ಲೇ ಬಿದ್ದಿರ್ತಾನೆ, ಓದಾಕಿರ್ತಾನೆ ನಾನು.
ನೀನ್ ಬಟ್ಟೆ ಒಳಗೆ ಇಟ್ಟಿದ್ದೀನಿ ಹೋಗಪ್ಪಿ.
ಎಲ್ಲಿಗೆ ನಿಂದೆ
ಅದೇ ಅವರ್ಡ ಫೇಮಿಂಗ್ ಹಾಕಿ ತಗ್ಲಾಕಕ್ಕೆ. ರಾತ್ರಿದ ಬ್ಲ್ಯಾಕ್ ಮೇಲ್ ಮಾಡ್ತೈತೆ ಫ್ರೆಂಡ್ಸ್. ಕೋಪ ಬರ್ಸ್ರೆ ಕೇಕ್ ತಿನ್ಕೋತೀನಿ ಕೇಕ್ ತಿನ್ಕೋತೀನಿ ತಿನ್ವೇರು. ಈಗ ಹೋಗ್ಬಿಟ್ಟು ಬಂದು ಕಟ್ ಮಾಡುವ. ಮೊಟ್ಟೆ ಹಾಕಿದೀವಲ್ಲ ಫ್ರೆಂಡ್, ಮೊಟ್ಟೆ ತಿನ್ಬಿಟ್ಟು ಹೋಗೋಕ್ಕಾಗ್ತೈತಾ ದೇವಸ್ಥಾನಕ್ಕೆ? ಹೋಗ್ಬೋದು, ಏನಾಗಲ್ಲ. ಆದ್ರೂ ಹೋಗ್ಬಿಟ್ಟು ಬಂದ್ಬಿಟ್ಟು ನಾವು ಕಟ್ ಮಾಡೋಣ ಇರು. ಕೇಕ್ ಕಾಯ್ತಾ ಇರ್ತೈತೆ, ಎಲ್ಲೂ ಹೋಗಲ್ಲ. ಕಾಲ್ ಬಂದು ಪೌಡ್ರು ಫ್ರೆಂಡ್ಸ್. ನೆಕ್ಸ್ಟು
ಮತ್ತೆ ಮಾಡಿದ ಒಂದು
ನಿನ್ನ ಬಟ್ಟೆ ಒಳಗೈತೆ ಬಗ್ಗಪ್ಪಿ, ಸೊಂಟ ಬಗ್ಸು.
ಇದನ್ ಕಣೆ.
ನಿನ್ನ ಅಂಡರ್ವೇರ್ಗೊಂದು C C T V camera fix ಮಾಡು ಹೇಳ್ತೀನಿ.
No comments, no comments.
ಇವೆಲ್ಲ ಮಾತಾಡ್ಬಾರ್ದು ಕ್ಯಾಮ್ರಾದಲ್ಲಿ. ಹಿಂಗೆ ಮಾಡಿದ್ರೆ ಹೆಂಗೆ ಫ್ರೆಂಡ್ಸ್? ಎಲ್ಲ ಮನೆಯಲ್ಲಿ ಕೊಂಡ್ರೆ ಹಿಂಗೆ ಆಗ್ಬಿಟ್ರೆ ಹೆಂಗೆ ನಾವು ಬದುಕೋದು? ಬೇಗ ಬಾ, ನೀನು ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಳ್ವೆ. ಇವತ್ತಾದ್ರೂ ಸ್ವಲ್ಪ ಜೋಶಾಗಿರಪ್ಪ. ಡೈಲಿ ಏನೋ ಜೀವನದಲ್ಲಿ ಕಳ್ಕೊಂಡಂಗಿರ್ತೀಯ. ಸ್ಟುಡಿಯೋ ಐಲೈನರ್, ಚುಮ್ಕಿ ಚುಮ್ಕಿ ಐಲೈನರ್, ಚುಮ್ಕಿ ಚುಮ್ಕಿ ಐಲೈನರ್, ಪಳ ಪಳ ಹೊಳಿಬೇಕಲ್ವ, ಅದಕ್ಕೆ ಲೈಟಾಗಿ ಒಂದು ಐಲೈನರ್. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಸ್ವೀಟಾಗಿ ಹಚ್ಕೋಬೇಕು. ಅಂದರೆ ಸಕ್ಕರೆ ಹಾಕಿ ಹಚ್ಕೊಳಕ್ಕೆ ಹೋಗ್ಬಾರ್ದು, ಓವರಾಗಿ ಕಾಣಿಸ್ಬಾರ್ದು.
ಫೋನ್ ಏನು ಮಾಡುತ್ತೆ?
ಸ್ನಾನ ಮಾಡೋಕೆ ಫೋನ್ ಏನು ಕಪ್ಪಿ?
ಫೋನ್ ಮಾಡ್ಬೇಕು.
ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀಯಾ ಸ್ನಾನ ಮಾಡೋದು ಹೆಂಗೆ ಅಂತ?
ಯಾರು ಮಾಡ್ದಲೇ ಇರೋಂಥ ತೆಪ್ಪ ನೀನೇನು ಮಾಡಿಲ್ಲ.
ಆನಿವರ್ಸರಿ ದಿನ ಬೇಗ ರೆಡಿ ಆಗಪ್ಪ ಇವತ್ತಾದ್ರು, ಒಂದು ಜೋಶ್ ಇಲ್ಲ.
ನೀನು ಬೇಗ ರೆಡಿ ಫಸ್ಟ್ ನಿಂದ ಇರೋದು.
ನಂದಾಯ್ತು, ಲಿಪ್ಸ್ಟಿಕ್ಕಿಗೆ ಬಂದೆ ಇನ್ನೇನು. ವಾವ್, ಸ್ವಲ್ಪ ಐಬ್ರೋ ಫ್ರೆಂಡ್ಸ್, ಸ್ವಲ್ಪ ಡಾರ್ಕ್ ಮಾಡ್ಕೋತೀನಿ. ಆಲ್ರೆಡಿ ನನಗೆ ಡಾರ್ಕಾಗೆ ಇರ್ತೈತೆ, ಆದರೂ ಒಂದು ಸ್ವಲ್ಪ ಅಷ್ಟೇ. ಟಾಮ್ ಯು ಜಲಸ.
ಯಾವ ಇವು ಇವೆಲ್ಲ?
ನಿನಗೆ ಮೇಕಪ್ ಮಾಡೋಕೆ ಟೈಮ್ ಇಲ್ಲ. ಇದು ನನ್ ಡೇ, what day ಹೇಳು? ನನ್ ಡೇ. ಯಾಕೋ ಸ್ವಲ್ಪ ಜಾತ್ರೆ ಥರ ರೆಡಿ ಆಗೋಣ ಅಂತ ಮನ್ಸು ಹೇಳ್ತೈತಲ್ಲ, ಅಂದರೆ ಇಲ್ಲೂ ಐಲೈನರ್ ಹಾಕ್ಕೊಳ್ಳೋಣ ಅಂತ.
ಹ್ಞೂ, ನೀರು ಕೊಳ್ಕೊ, ರೆಡಿ ಆಗ್ಬೇಕಂತೆ.
ನಿನ್ನ ನೀರು ಉಯ್ಕೊಳ್ಳೋಷ್ಟ್ರಲ್ಲಿ ರೆಡಿ ಆಗಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡು, ಮಧುಶ್ರೀ ಅಂತ ಇಡು.
ಹತ್ತು ನಿಮಿಷ ನೋಡಿದ್ಯಲ್ಲ.
ಬರೀ ಸ್ನಾನ ಮಾಡ್ಕೊಂಡು ಬರೋದಲ್ಲ, ಸ್ವಲ್ಪ ಮುಕ್ಕೆ ಅವು ಇವು ಸುನೋ ಅವು ಇವು ಹಚ್ಚು. ಯಾಕಂದ್ರೆ ಇವತ್ತು ನಿನ್ ಡೇ, ನೀನು ಕೊನೆ ಬಾರಿ ನಕ್ಕಿದ ಡೇ. ಈಗ ನನ್ನ ಡ್ರೆಸ್ಸೇ ಮ್ಯಾಚಿಂಗೇ ಬೊಟ್ಟು ಸಿಕ್ಕಿದ್ರೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅರ್ಥ. ಎಲ್ಲಮ್ಮ ಎಲ್ಲ ಅಯ್ಯಯ್ಯ, ಅಂಟ್ಕೋತಿಲ್ಲ ಅಂಟ್ಕೋತಿಲ್ಲ. ಇರು ಇರು ಇರು. ವಾವ್, ಬಂದ ಮತ್ತೆ.
ಹೋಗು, ಮನೆ ತನಕ ಎಲ್ಲ ಬರ್ಬೇಡ.
ಆಮೇಲೆ ಬರ್ತೀನಿ ನಾನು.
ಆನಿವರ್ಸರಿ ದಿನ ಬಂದು ಡಿಸ್ಟರ್ಬ್ ಮಾಡ್ತಾರಲ್ಲ. ಟಾಮು ಎಲ್ಲ ಮುಖ ತೋರಿಸು. ಸರಿಯಾಗಿ ಇಟ್ಟಿದ್ದೀನ ನೋಡ್ತೀನಿ, ಇರು ಇರೋ ನಿಮಿಷ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
Wow heroine, ಸರಿ ಹೋಗು.
ವಾವ್, ಇಷ್ಟೇನಾ ನನ್ನ ಮೇಕಪ್? ಮುಗೀತಾ?
ಏ ಯಾಕೋ ಪದೇ ಪದೇ ಬರ್ತಿದ್ದೀ?
ಟಾಮು, ನಾನು ಫ್ರೆಂಡ್ಸ್, ಅದಕ್ಕೆ ಬರ್ತಿದ್ದೀನಿ. ಬಾರ ಟಾಮು, ಹೋಗೋಣ.
ಇಲ್ಲಿ ಪ್ಲಾಸ್ಟರ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಕೈ ನೋವಿತ್ತು ಅದಕ್ಕೆ. Sticker match shit. Okay friends, ಇದೇ ಇರಲಿ, ಸ್ಟಿಕ್ಕರ್ ಮ್ಯಾಚಿಂಗ್ ಸಿಗ್ತಾನೆ ಇಲ್ಲ. ಈಗ ನಮ್ಮ ತಲೆಗೆ ಬರುವ ಎರಡು ಕ್ರಾಪ್ ತಗೋಬೇಕು, ಹೇರ್ ಜೆಲ್ ಹಾಕೋಬೇಕು, ಅವಾಗ ಘಮ ಘಮ ಅಂತೀವಿ, ಮತ್ತು ಹೇರ್ ಶೈನ್ ಆಗಿರ್ತೈತೆ ಫ್ರೆಂಡ್ಸ್. ನನಗೆ ಸ್ಮೆಲ್ ಇಷ್ಟ. ಸ್ಟ್ರಾಕ್ಸ್ ಸ್ಟ್ರಾಕ್ಸ್ ಸ್ಟರಾಕ್ಸ್ ಇದ್ರ ಹೆಸ್ರೇ ಕೇಳಬೇಡಿ ಫ್ರೆಂಡ್ಸ್, ನನಗೆ ಬರಲ್ಲ. ಬುಡಕ್ಕೆ ಹಚ್ಚಬಾರ್ದು, ಸುಮ್ಮನೆ ಕೂದಲಿಗಷ್ಟು ಶೈನಿಂಗ್ಗೆ. ಸಿ ಪಳಪಳ ಕಾಣಿಸ್ತೈತಾ? ಪಳಪಳ ಹೊಳೆಯೋಕ್ಕಷ್ಟೇ ಫ್ರೆಂಡ್ಸ್, ಇದರಿಂದ ಏನು ಪ್ರಯೋಜನ ಇಲ್ಲ. ಡೈಲಿ ಯೂಸ್ ಮಾಡಲ್ಲ ಈ ಥರ, ಎಲ್ಲರೂ ಹೊರಗಡೆ ಹೋದಾಗ ಎಮರ್ಜೆನ್ಸಿಗೆ ಅಷ್ಟೇ. ಎಮರ್ಜೆನ್ಸಿಗಾದರೂ ಪಳಪಳ ಹೊಳಿವಾ ಅಂತ. ಡಿಸೈನ್ ಏನು ಬೇಡ, ತಲೆ ಇನ್ನೂ ಆರಿಲ್ಲ, ಅದಕ್ಕೆ ಹಿಂಗಾಗಿ ತೆಗ್ದು ಇಲ್ಲೊಂದು ಕ್ಲಿಪ್ ಹಾಕ್ಬಿಟ್ರೆ ಸರೋಗ್ತಿದೆ. ಏಯ್ ಇವರಿಬ್ಬರು ನನ್ನ ಕೈಲಿ ಬೆಳಗ್ಗೆ ಬೆಳಗ್ಗೆ ತಿಂತಾರೆ. ಆಮೇಲೆ ಇಲ್ಲಿ ವಿಶ್ ವಿ ಥರ ಬಂದಿರ್ತದೆ, ಅದನ್ನ ಹಿಂಗೆ ಸೈಡಿಗೆ ತಗೊಬಿಡ್ಬೇಕು. ಇದೊಂಥರ ಸ್ಟೈಲು, ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿರೋದು ಇದು. ಈ ದಿನಕ್ಕೋಸ್ಕರನೇ ಇದನ್ನ ಇಟ್ಟಿದೆ ಫ್ರೆಂಡ್ಸ್. ಸ್ಪೆಷಲ್ ದಿನದಲ್ಲಿ ಹಾಕೋಬೇಕು, ಸ್ಪೆಷಲ್ ಗಿಫ್ಟ್ಗಳು. ಫೈನಲಾಗಿ ಕುಂಕುಮ, ಮದುವೆ ಆಗೈತೆ ಅಂತ ಗೊತ್ತಾಗಕ್ಕೆ ಫ್ರೆಂಡ್ಸ್. ವಾವ್, ಸೋ ಬ್ಯೂಟಿಫುಲ್ ಅಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಎತ್ತಿಟ್ಕೊಂಡಿರೋ ಜಾತ್ರೆನೆಲ್ಲ ಎತ್ತಿ ಸೈಡ್ಗೆ ಎತ್ತಿಡ್ತೀನಿ. ದೇವಸ್ಥಾನ ಥರನೇ ಹೂವು ತಗೋತೀವಿ ಫ್ರೆಂಡ್ಸ್, ಹೂವು ಅಂತ ಮಿಸ್ ಮಾಡೋಂಗಿಲ್ಲ ಇವತ್ತು. ಇದು ನನ್ನ ಸಿಂಪಲ್ ಮೇಕಪ್ ಫ್ರೆಂಡ್ಸ್. ನನ್ನ ಮೇಕಪ್ ಮುಗಿಸೋಷ್ಟರಲ್ಲಿ ಶಿವನು ಫ್ರೆಶ್ ಆಗಿ ಬಂದಿತ್ತು. ಇಬ್ಬರು ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವಿಬ್ಬರು ಒಟ್ಟಿಗೆ ಪೂಜೆ ಮಾಡೋದಂದ್ರೆ ಆನಿವರ್ಸರಿ ಮತ್ತು ಹಬ್ಬಗಳಲ್ಲಿ ಮಾತ್ರ ಬರ್ದಿಟ್ಕೊಬಿಟ್ಟಿದ್ದೀವಿ, ಈ ದಿನನೇ ಪೂಜೆ ಮಾಡಬೇಕು ಅಂತ. ನಾನು ಪೂಜೆ ಮಾಡ್ಬಿಟ್ಟು ಇಂಥ ಗಂಡನೇ ಜನ್ಮ ಜನ್ಮಕ್ಕೂ ಸಿಗಲಿ ಅಂತಪ್ಪ ಅಂತ ಬೇಡ್ಕೊಂಡ್ರೆ ಶಿವ ಸ್ಪೆಷಲಾಗಿ ಪೂಜೆ ಮಾಡ್ತೈತೆ. ಈ ಜನ್ಮಕ್ಕೆ ಕೊಟ್ಟಿರೋ ಸಾಕು, ಪದೇ ಪದೇ ನರ್ಕ ನೋಡೋ ಅದೃಷ್ಟ ನನಗೆ ಕೊಡಬೇಡಪ್ಪ ದೇವ್ರೆ ಅಂತ ಸ್ಪೆಷಲಾಗಿ ಬೇಡ್ಕೊಳ್ತಿದ್ದೆ. ಅದು ನನಗೆ ಕಾಣ್ದಿರ. ನಾನು ಹೊರಗಡೆ ತುಳಸಿ ಕಟ್ಟೆ ಪೂಜೆ ಮಾಡ್ಬಿಟ್ಟು ಬರೋಷ್ಟರಲ್ಲಿ ಅದೇನೇನು ಬೇಡ್ಕೊಂತ ಗ್ಯಾಪಲ್ಲಿ ಏನೋ ಗೊತ್ತಿಲ್ಲ, ದೇವ್ರು ಯಾವ್ದಕ್ಕೆ ತಸ್ತಂತೋ ಯಾವ್ದಕ್ಕೆ ಬಿಡ್ತೋ ಅದೇ ಒಂದೇ ಭಯ ನನಗೆ. ಆಮೇಲೆ ಆರತಿನೂ ಮಾಡ್ಕೊಂಡ್ವಿ. ನೈವೇದ್ಯಕ್ಕೆ ಸ್ವೀಟು ಗೀಟು ಏನು ಮಾಡಲಿಲ್ಲ, ಬಂದ್ ಮಾಡ್ಕೊಳ್ಳೋಣ, ಮೊದಲು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ. ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ ರಜಾ ಹಾಕೊಂಡ್ರು. ಇವತ್ತು ದುರಂತದ ದಿನ, ದುರಂತ ನಡೆದಿದ್ದ ದಿನ, ಮನೇಲಿದ್ರೆ ಆ ದಿನ ನೆನ್ಸ್ಕೊಂಡು ದಿನ ಪೂರ್ತಿ ಅಳಬೇಕಾಗ್ತೈತೆ. ನಾನಂತೂ ಮನೇಲಿರಲ್ಲ ಅಂದ್ಬಿಟ್ಟು ಶಿವ ಕೆಲ್ಸಕ್ಕೆ ಹೋಗಕ್ಕೂ ರೆಡಿ ಆಗ್ತೈತೆ. ನಮ್ಮನೇಲಿ ಪೂಜೆನೂ ಮುಗೀತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ. ಫ್ರೆಂಡ್ಸ್, ತೇರ್ ವಾಪಸ್ ಬಂದೈತೆ ನೋಡ್ರಿ, ಇನ್ನ ಬಿಳಸೇ ಇಲ್ಲ, ಸಾರಿ ಇಳಿಸೇ ಇಲ್ಲ. ವಾವ್, ನಾನು ಅದೇ ಯೋಚನೆ ಮಾಡ್ತಿದ್ದೆ ತೇರ್ ಎಳ್ಕೊ ಬಂದಿಲ್ವಲ್ಲ ಅಂತ, ಬಂದೇ ಬಿಟ್ಟೈತೆ.
ಇದೇ ತರ ಫ್ರೆಂಡ್ಸ್ ನಾನು ಎಳ್ಕೊಂಡೋಗಿದ್ದು. ಎಳ್ಕೊ ಬರಕ್ ಮಾತ್ರ ಬಂದಿಲ್ಲ, ಎಳ್ಕೊಂಡೋಗ್ಬಿಟ್ಬಿಟ್ಟು ಬಂದ್ಬಿಟ್ಟೆ ಅರ್ಧ ದಾರಿಲಿ.
ದಾರಿ ಬಿಡ್ಬೇಕಣ ಬಾರೆ.
ಅರ್ಧ ದಾರಿಗೂ ಹೋಗಿಲ್ಲ, ಒಂದ ಮೂರ್ ನಾಲ್ಕು ಕಿಲೋಮೀಟರ್ ಹೋದೆ ಅಷ್ಟೇ ಫ್ರೆಂಡ್ಸ್, ಆಗ್ಲಿಲ್ಲ.
ಮೂರ್ನಾಲ್ಕು ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಹೋಗಿದ್ದ ಹೋಗಲ್ವಾ?
ಹ್ಞೂ ಒಂದು ಕಿಲೋಮೀಟರ್ ಹೋಗಿಲ್ಲ ಹಂಗಾರೆ ನಾನು.
ಇನ್ನೊಂದು ಒಂದು ಕಿಲೋಮೀಟ್ರ್ ಎಷ್ಟು?
ಓ ಶೆಟ್. ತೇರು ಓ ಆಟ ಆಡವು ಅವೇ ಇನ್ನ. ಅವತ್ ಫುಲ್ ಗ್ಯಾಪ್ ಇರ್ಲಿಲ್ಲ, ಎಲ್ಲ ಖಾಲಿ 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 ಅಂಗಡಿಗಳೆಲ್ಲ ಅವೇ. ಅಪ್ಪಿ ಒಂದ್ ಗೊಂಬೆ ಕೇಳಿದ್ನಲ್ಲ ತಗೊಟ್ಬಿಡಪ್ಪಿ, ನಮ್ಗೆ ಗೊತ್ತಿಲ್ಲ, ಪ್ರಸಾದ ತಗೊಂಡಿಲ್ಲ ಅವತ್ತು. ಮಧುರಮ್ಮನ ದೇವಸ್ಥಾನದ ಮುಂದೆ ಕಸಗಳೇನ್ ಹಿಂಗಾಕವ್ರೆ.
ಹೂವ
ಹೂವ ಕಡ್ಡಿ ಕರ್ಪೂರ ಎಲೆ ಅಡಿಕೆ ಹಾಕು.
ಸರಿ ಬಿಡು, ಆಯ್ತು ಬಿಡು.
ಒಂದೊಂದು ಮಳ ಬೇಗ ಕೊಡು. ಹಾಂ, ಇರ್ಲಿ ಬಿಡು, ಕೊಡು.
ಮುಡ್ಕೊಳ್ಳೋ ಹೂವು ಇಲ್ಲ.
ಕಮ್ಮಿ ಮಾಡ್ಕೊ, ಮೂವತ್ತೈದು.
ಹಲೋ, ಕಾಯಿ ಯಾರು ಹೊಡಿತಾರೆ? ಶಿವ ಇವತ್ತು ಅಯೋಮಯದಲ್ಲೈತೆ ನೋಡಿ, ತೆಂಗಿನಕಾಯಿ ಹೊಡಿದೆ ದೇವಸ್ಥಾನದೊಳಗೆ ಹೋಗ್ತೈತೆ ಅಂದ್ರೆ ಎಂಥ ದಿನ ಹೇಳಿ ಫ್ರೆಂಡ್ಸ್. ಈ ದಿನ ನೆನ್ಸ್ಕೊಂಡು ಪಾಪ ಏನು ಮಾಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗ್ತಾಯಿಲ್ಲ ಶಿವಾಗೆ. ಕಾಯಿ ಹೊರಗಡೆನೆ ಹೊಡ್ಕೊಂಡು ಹೋಗ್ಬೇಕು. ಈ ಬಕೆಟಲ್ಲಿ ಎಳ್ನೀರು ಹಾಕಿದ್ರೆ ಇದನ್ನೇ ತೀರ್ಥ ರೂಪದಲ್ಲಿ ಕೊಡ್ತಾರೆ. ಇವತ್ತು ಫ್ರೀ ಹೇಗಿತ್ತು, ಆರಾಮಾಗಿ ದೇವ್ರ ಹತ್ರ ಏನೇನು ಬೇಡ್ಕೋಬೇಕು ಎಲ್ಲ ಬೇಡ್ಕೋಬೋದು ಅಂತ ಆರಾಮಾಗೋದೆ. ನೋಡಿದ್ರೆ ನಮ್ಮೂರ್ ತಾತನೇ ಇತ್ತು ದೇವಸ್ಥಾನದೊಳಗಡೆ. ಹಂಗಾಗಿ ನೆಮ್ಮದಿಯಾಗಿ ಪೂಜೆ ಆಯಿತು. ಇವತ್ತು ಅಲಂಕಾರನೂ ಸಖತ್ತಾಗಿ ಮಾಡೋರಲ್ಲ. ಈಗ ಒಂದು ಹದಿನೈದು ದಿನದಿಂದ ಫುಲ್ ಅಲಂಕಾರ ಅನ್ಕೊಳ್ಳಿ ದೇವ್ರಿಗೆ. ಆಮೇಲೆ ಪ್ರಸಾದ ಇರಲಿಲ್ಲ ಫ್ರೆಂಡ್ಸ್, ನಾನು ಬಂದ ತಕ್ಷಣ ನೋಡಿದೆ ಪ್ರಸಾದ, ಅಯ್ಯೋ ಇಲ್ವಲ್ಲ ಇವತ್ತು ಅನ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಪ್ರಸಾದ ರೆಡಿ ಆಗ್ಬಿಟ್ಟೈತೆ. ಫುಲ್ ಖುಷಿ ಆಗ್ಬಿಡ್ತು. ಇಲ್ಲಿಗೆ ಬಂದ್ಮೇಲೆ ಹಸ್ಕೊಂಡು ಹೋಗೋ ಮಾತೇ ಇಲ್ಲ ಅಂತ ಅನ್ನಿಸ್ತು. ಅನ್ನನ ಮತ್ತೆ ರಸ ಮಾಡಿದ್ರು. ಎಷ್ಟು ಘಮ ಘಮ ಅಂತ ಇತ್ತು ಅಂದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು. ಅದಕ್ಕೆ ನಾನು ಎರಡು ಸೌಟ್ ಹಾಕೊಂಡು ಹೊಟ್ಟೆ ತುಂಬ ತಿನ್ಬಿಟ್ಟು ಬಂದೆ. ಇದೇ ತವ್ರ ಮನೆ ನನಗೆ. ಏ ಪ್ರೇಯರ್ ಮಾಡ್ತಾವ್ರ ಹೋಗಲ್ಲ ಸ್ಕೂಲ್ಗೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಓಹೋ, ಓದಾಳ್ರಿ ಇವರು.
ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ವೇನೋ?
ಒಂದೊಂದು ರೂಪಾಯಿ ಒಂದೊಂದು
ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ, ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು, ಎಷ್ಟಂತ ಸಹಿಸ್ಕೊಳ್ಳೋದು?
ಹೋಗ್ದಿದ್ರು ಮಿಸ್ ಬಂದು ಹೇಳ್ಕೊಂಡು ಎಕ್ಸಾಮ್ ನಡೀತೈತೆ.
ಬಿಡ, ಅವ್ರು ಯಾಕೆ ಅವ್ರು ಯಾಕೆ ಕೊಡೋದಿಲ್ಲ?
ಹಾ ಎಕ್ಸಾಮು ಹೋಗು. ಹೋದ್ ಸತಿ ನಾನು ಇಲ್ಲೇ ವಿಡಿಯೋ ಮಾಡ್ಕೊಂಡು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್, ಅಷ್ಟು ಜನ ಇದ್ರು. ಮೊನ್ನೆ ಒಂದ್ ಮೂರ್ ದಿನದ ಹಿಂದೆ, ಇವಾಗ ಪೂರ್ತಿ ಖಾಲಿ ಖಾಲಿ.
ಹೊಸ ಕಟ್ಟಿರೋದೇ
ಹಾ ಫ್ರೆಂಡ್ಸ್, ಹೊಸ್ದಾಗಿ ಮೊನ್ನೆ ತೇರ್ ಬಿದ್ದೈತಲ್ಲ, ಅದೇ ಊರವ್ರು ಮತ್ತೆ ಹೊಸ್ದಾಗ್ ಕಟ್ರು, ಅದನ್ನ ತೋರಿಸ್ತೀವಿ.
ಏಯ್, ಬಿದ್ದೋಗಿದ್ದಲ್ಲ, ಬಿದ್ದೋಗಿರೋದಲ್ಲ, ಹೊಸ ಹೊಸ ಕಟ್ಟವ್ರಿ.
ಏ ಈಗ್ಲೂ ಇಷ್ಟ ಇಟ್ಕೊಂಡು ಕೊಟ್ಬಿಟ್ಟ ಬಿದ್ದೋಗಿರೋದಲ್ಲ ಗಟ್ಟಳ್ಳಿ ಕರೆಕ್ಟ್ ಇದ್ ಬಿದ್ದಿಲ್ಲ friends, sorry for wrong information.
ಕಟ್ಟೋದು ಹೊಸ ಹೊಸ್ದಾಗಿ
Education ಇಲ್ಲ.
Wow, ಇದು ಸಹ ಸಖತ್ ಐಟೈತೆ.
ನೋಡಿ.
ಕೆಟ್ಟಳಿ ಇದು.
ಗಟ್ಟಳ್ಳಿ
ಒಟ್ಟು
ಎಲ್ಲ ಬಿಚ್ಚತವ್ರಲ್ಲ ಪಾಠ ಸಾಮಾನ. ಬರೋ ವರ್ಷಕ್ಕೆ ಬರ್ತಾರೆ. ಬಾಯ್ ಬಾಯ್ ಎಲ್ರಿಗೂ. ಫೈನಲಿ ತೇರ್ನ ಹತ್ರದಿಂದ ಆರಾಮಾಗಿ ಫೋಟೋ ತಕ್ಕೊಳ್ಳೋಷ್ಟು ಫ್ರೀ ಇತ್ತು ಇವತ್ತು. ಖುಷಿ ಆಯ್ತು ಫ್ರೆಂಡ್ಸ್.
ಎಲ್ಲ ಬಿತ್ತಾರೆ ಎಲ್ಲ ಬಿತ್ತಾರೆ.
ಎಲ್ಲ ಬಿಚ್ಚತಾವ್ರೆ, ಬಿಚ್ಚಬೇಡ ಹಣ ಬಿಚ್ಚಬೇಡ್ರಿ.
ಅದು ಹೊಡ್ಕೋಲ್ಲ, ಅದು ಹೊಡ್ಕೋ ಇಲ್ಲ ಇಲ್ಲ.
ಆ ತೇರ ಎತ್ಕೊಂಡೋಗ್ ಬಿಟ್ಬಿಟ್ಟು ಬಂದ್ಬಿಡಪ್ಪಿ. ತೇರೋಗಿಲ್ಲ ತೇರೋಗಿಲ್ಲ ಒಂದೇ ಚಿಂತೆ ಶಿವತ್ ಫ್ರೆಂಡ್ಸ್. ಎತ್ಕೊಂಡೋಗ್ ಬಿಟ್ಬಿಟ್ಟು ಬಂದ್ಬಿಡೋಗು. ಗಾಡಿಯಲ್ಲಿ ಎತ್ಕೊಂಡು ಕುಳಿಸ್ಕೊಂಡು. ಪ್ರೇಯರ್ ನಡೀತಾ ಐತೆ. ಎಷ್ಟು ದಿನ ಆಗಿತ್ತು ಸ್ಕೂಲ್ ಪ್ರೇಯರ್ ನಡೆದಿ. ನನ್ನ ತಮ್ಮಂದ್ರೆ ಈ ಸ್ಕೂಲಲ್ಲಿ ಓದ್ರು ಓದವ್ರೆ ಫ್ರೆಂಡ್ಸ್. ಈ ಸ್ಕೂಲಲ್ಲಿ ನಾನು ಓದಿಲ್ಲ, ನಮ್ದೇನಿದ್ರು ಆನೆಕಲ್ಲಲ್ಲೇ ಓದಿದ್ದು. ಆನೆಕಲ್ಗೆ ಲಾಸ್ಟು ನಮ್ಮ ಎಜುಕೇಶನ್.
ಎಲ್ಲ ಮಿಕ್ಸ್ ಕೊಡು ಒಂದು ಐವತ್ತು ರೂಪಾಯಿ.
ಎಲ್ಲ ಮಿಕ್ಸು ಎಷ್ಟು? ಕಾಲು ಕೆ ಜಿ?
ಅರವತ್ತು ರೂಪಾಯಿ ಕಾಲು ಕೆಜಿ ಸಾಕಾ?
ಹಾ, ಬಟಾಣಿ ಹಾಕ್ರಿ, ಹಸಿರು ಕಲರ್ ಬಟಾಣಿ. ಪಕೋಡ ಏನು ಬೇಡ. ಮೈಸೂರು ಪಾಕ್ ಎಷ್ಟು ಕಾಲು ಕೆ ಜಿ ತಗೊಳ್ಳೋಣ? ಕಾಲು ಕೆ ಜಿ ಕೊಡು. ಹ್ಞೂ, ಇದು ಕಾವೇರಮ್ಮನ ದೇವಸ್ಥಾನ ಫ್ರೆಂಡ್ಸ್. ಆದ್ರೆ ಇಲ್ಲಿ ದೇವಸ್ಥಾನ ಓಪನ್ ಇಲ್ಲ, ಆದ್ರೆ ಇಲ್ಲೇ ಕೈ ಮುಕ್ಕೊಳ್ಳೋದು. ಮೊದಲು ಚಿಕ್ಕ ಗುಡಿ ಇತ್ತು, ಇದೇ ಇದ್ದಿದ್ದು ಫ್ರೆಂಡ್ಸ್. ಇದೆಲ್ಲ ಇತ್ತೀಚೆಗೆ ಒಂದ್ ಎರಡು ವರ್ಷದಿಂದ ಆಗಿರೋ ದೇವಸ್ಥಾನ. ನಾವು ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ಆಟ ಆಡ್ತಿದ್ವಿ ಅಪ್ಪಿ, ಇಲ್ಲೇ ಪೂಜೆ ಮಾಡ್ಕೊಳ್ತಾ ಇದ್ದಿದ್ದು ಮೊದಲೆಲ್ಲ. ಫ್ರೆಂಡ್ಸ್, ಶಿವ ಯಾವಾಗ್ಲೂ ಹೇಳ್ತಾ ಇರ್ತೈತೆ, ತೋಪಲ್ ಮೀಟಾದ್ವಿ ತೋಪಲ್ ಮೀಟಾದ್ವಿ ಅಂತ. ಆ ತೋಪ್ ಅದೇ ಫ್ರೆಂಡ್ಸ್, ಅಲ್ಲಿ ದೂರದಲ್ಲಿ ಕಾಣಿಸ್ತೈತೆ. ಹಿಂಗೋದ್ರೆ ಅದೇ ತೋಪು, ನನ್ನ ಜೀವನದಲ್ಲಿ ದುರಂತದ ತೋಪು ಅದು. ಇಲ್ಲೆಲ್ಲ ಬರೀ ಜಾಲಿ ಮರಗಳೇ ಇದ್ದಿದ್ದು. ಎಷ್ಟು ಕ್ಲೀನಾಗಿ ಮಾಡೋರಂದ್ರೆ ಬತ್ತ ಬತ್ತ ಸಿಟಿ ಆಗ್ಬಿಟ್ಟೈತೆ ಆಲ್ರೆಡಿ. ಇಲ್ಲೆಲ್ಲ ಬೈಲಿತ್ತು ಬರೀ. ಕುರಿಗಳಿಗೂ ಇದು ಶೇವಿಂಗ್ ಮಾಡೋರೆ. ಈಗ ಟೈಮ್ ಬಂದು ಹತ್ತುವರೆ ಫ್ರೆಂಡ್ಸ್. ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊ ಬಂದ್ವಿ. cakecut ಮಾಡುವಾ?
ಹ್ಞೂ
ಓಕೆ ಫ್ರೆಂಡ್ಸ್, ಕಾಯಕ್ಕಾಗಲ್ಲ ಸಂಜೆವರೆಗೂ, ಈಗಲೇ ಕಟ್ ಮಾಡ್ಬಿಡ್ತೀವಿ. ಕೇಕ್ ಫ್ರಿಜ್ಜಲ್ಲೇ ಇಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಮಂದ ಬಂದೈತೆ. ರಾತ್ರಿ ತೋರಿಸ್ನಲ್ಲ, ಕರೆಂಟ್ ಹೋಗ್ಬಿಡ್ತು. ಕಟ್ ಮಾಡುವ ಆದರೂ ಕೆಲ್ಸಕ್ಕೆ ಟೈಮ್ ಆಗ್ತೈತೆ ಫ್ರೆಂಡ್ಸ್ ಇವಾಗ, ಅದಕ್ಕೆ.
ಹ್ಞೂ ಚಕ್ಕು ಏನೇ ಬಲಗೈಲಿ ನೀನು ಕುಯ್ಬೇಕು, ಸುಮ್ಮನೆ ಹಿಡ್ಕೊಂಡು ನಾವು.
ಹ್ಯಾಪಿ ಆನಿವರ್ಸರಿ. ಬಾಯಿಂದ ಎಕ್ಕೊಡ್ಕ. ಹ್ಮ್
ಹ್ಞೂ ತಾನೆ.
ಸೊಕ್ಕೊಂದಿದೆಯೋ.
ನೋಡಿ ಫ್ರೆಂಡ್ಸ್, ಒಳಗೆ ಸ್ಪಾಂಜ್ ತರ ಬಂದೈತೆ. ಫ್ರೆಂಡ್ಸ್, ಆನಿವರ್ಸರಿ ಸ್ಪೆಷಲು ಕಾಯಿನ ಕೈಯಲ್ಲಿ ಹೊಡಿಯೋ ಪ್ಲಾನ್ ನಡೀತಾ ಇದೆ.
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಹಾ, ಹೊಡೀರಿ ಹೊಡೀರಿ ಹೊಡೀರಿ. ಆಹಾ, ಆಚೆ ಹೊಡ್ಕೊ ಬಂದ್ಬಿಟ್ಟು ಬಿಲ್ಡಪ್ ರಾಜ. ನನ್ನ ಗಂಡನಲ್ಲಿ ಈ ಟ್ಯಾಲೆಂಟು ಆಯ್ತಾ ಅಂತ ಶಾಕ್ ಆಗ್ಬಿಟ್ಟೆ. ಬಿಲ್ಡಪ್ ರಾಜ. ಫ್ರೆಂಡ್ಸ್, ನಾನು ಅಡುಗೆ ಮಾಡಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ನಿನ್ನೆಯಿಂದ ಹೆವಿ ಕೆಲಸ, ಅದಕ್ಕೆ ಬಿತ್ಕೊಂಡಿದ್ದೀನಿ. ಬಿತ್ಕೊಂಡಿಲ್ಲ, ವೀಡಿಯೋ ಎಡಿಟ್ ಮಾಡ್ತಿದ್ದೀನಿ. ಸಂಜೆ ಮೇಲೆ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಹುಳಿ ಕಾಳಿತ್ತು, ಹುಳಿ ಅನ್ನ ಎಲ್ಲ ಇತ್ತು ನೈಟ್ದೇನೆ. ಬೆಳಗ್ಗೆ ಅನ್ನ ಮಾಡಿದ್ದೆ, ಶಿವ ತಿಂದ್ಬಿಟ್ಟೋಯ್ತು. ನನಗೇನೂ ಇಲ್ಲ, ನಾನು ಒಂದೇ ಸಲ ಸಂಜೆನೇ ಮಾಡ್ತೀನಿ. ನಾನು ಇವಾಗ ಎದ್ದರೆ ಅಲ್ಲೇ ಎಲ್ಲ ಬಿದ್ದೋಗ್ತೀನಿ, ಅಷ್ಟು ಸುಸ್ತಾಗ್ತಿದೆ.
Two thousand years later.
Hi friends, ಈಗ ಸಂಜೆ ಏಳು ಗಂಟೆ ಆಯಿತು. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಊಟ ಗೀಟ ಅಡುಗೆ ಏನೂ ಇಲ್ಲ, ಸಾಕಾಗೋಯ್ತು ಫ್ರೆಂಡ್ಸ್. ಅದಕ್ಕೆ ಪಾನಿಪುರಿ ತಂತು. ಬೆಳಗ್ಗೆ ತಿಂದಿರೋ ಪ್ರಸಾದ ನೆಕ್ಸ್ಟ್ ತಿಂತಾ ಇರೋದೇ ನಾನು ಪಾನಿಪುರಿ. ಇವತ್ತು ಆನಿವರ್ಸರಿ ಎಲ್ಲ ಜಮಾಯಿಸ್ಬಿಡೋಣ ಅಂತ ತರಿಸ್ಕೊಂಡೆ. ಇವತ್ತಿದ್ರೆ ವರ್ಷ ಪೂರ್ತಿ ತಿಂತೀವಿ ಅಂತ. ಹಂಗಾರೆ ಬೆಳಗ್ಗೆ ಟಿಫನ್ ತಿನ್ಬಿಟ್ಟು ಇಲ್ಲಿವರೆಗೂ ಊಟನೇ ಮಾಡಲಿಲ್ಲ ಅಂದರೆ ವರ್ಷ ಪೂರ್ತಿ ಊಟ ಇರೋಲ್ಲ ನನಗೆ.
ಅರ್ಥ ಆಯ್ತು ಅನ್ಸುತ್ತೆ.
ಸೌಂಡ್ ಮಾಡ್ದಿರೋ ತಿನ್ಬೇಕು. ಟಾಮ ಎದ್ದು ಬಿಟ್ಟು ಎದ್ದೇ ಬಿಟ್ಟ.
ಏನೋ ತಿಂಡಿ ಸೌಂಡ್ ಬರ್ತೈತಲ್ಲ, ತೋರಿಸ್ಬೇಡ, ಮುಚ್ಚಿಟ್ಕೋ.
ಏನು ಇಲ್ಲ, ಬರೀ ಕವರ್ ಅದು,
ನನ್ ತಲೆ ಮಾತ್ರ ತಿಂತೀಯ ಅಂತ ಅನ್ಕೊಂಡಿದ್ದೆ, ಕವರು ತಿನ್ನಕ್ ಸ್ಟಾರ್ಟ್ ಮಾಡ್ಕೊಂಡ. ತಿನ್ನು ತಿನ್ನು.
ಬರೀ ಕವರು,
ನಾನು ಕೊಡದೆ ತಿಂಡಿ ತಿಂತಾ ಇದೆಯಲ್ಲ, ನಿನ್ಗೆ ಇವತ್ತು ರಾತ್ರಿ ಹೊಟ್ಟೆ ನೋವು ಬರ್ಲಿ.
ಬರೀ ಕವರ್ ಅದು.
ಕವರ ತಿನ್ನು, ಯಾರು ಬೇಡ ಅಂದ್ರು ಈಗ?
ಬಿಸ್ಕೆಟ್ ಅನ್ಕೊಂಡವನೆ. ನಿನ್ಗೆ ಹಾಲು ಅನ್ನ ಐತಿರಮ್ಮ, ಗುರುವಾರ ಇವತ್ತು ನಾನ್ ವೆಜ್ ತಿನ್ಬಾರ್ದು, ಅದಕ್ಕೆ ನಿಂಗೆ ಮೊಟ್ಟೆ ತರಿಸಿಲ್ಲ. ರಾಯರ್ ಫೋಟೋ ಐತಲ್ಲ ಫ್ರೆಂಡ್ ಮನೇಲಿ, ಅದಕ್ಕೆ ಏನೋ ಪಿ ಎಸ್ ಸ್ಕೆಚ್ ಆಗ್ತಾ ಇರೋಂಗಿದ್ಯಾ? ಇದ್ದ ಸ್ವಲ್ಪ ಊಟನ ಮಧ್ಯಾಹ್ನ ನನಗೆ ತ್ಯಾಗ ಮಾಡಿದ್ದೀನಿ, ಹಸ್ಕೊಂಡಿದ್ದೀನಿ ಇಲ್ಲಿವರೆಗೂ.
ಅಯ್ಯೋ ಪಾಪಿಗಳ.
ಹೊಟ್ಟೆ ಇಷ್ಟು ಭಯಂಕರವಾಗಿರ್ತೈತೆ ಅಂತ ಗೊತ್ತಿರಲಿಲ್ಲ. ತಿನ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್ ಸ್ಪೆಷಲ್ಸು. ಬೆಳಗ್ಗೆನೆ ಮಾಡ್ಬೇಕಾಯ್ತು. ಏನು ಮಾಡೋದು, ಏನು ಇಷ್ಟೊಂದು ಕೊಟ್ಟವ್ರು ಎರಡು ಪ್ಲೇಟ್ ಅಷ್ಟು. ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಜಮಾಯಿಸ್ಬಿಡ್ತೀನಿ. ತಿಂತೀಯಾ? ಹೊಟ್ಟೆ ನೋವು ಬರ್ಸ್ತಾ ಇದೆಯಾ? ಆಗ್ಲಿ, ಆಲ್ರೆಡಿ ಹೊಟ್ಟೆಲಿ ಗುಡು ಗುಡು ಸ್ಟಾರ್ಟ್ ಆಗೈತೆ ನನಗೆ.
ಏನ್ಲಾ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ?
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡು.
ಗುರಾಯಿಸ್ತೀಯಾ?
ನೋಡಬೇಡ ಎಷ್ಟವನು.
ಕೆಳಗೆ ಒಬ್ಬ ಗುರಾಯಿಸ್ತವನೆ, ಮೇಲೆ ಒಬ್ರು, ಇಬ್ರು ಹೊಟ್ಟೆ ನೋವು ಬರ್ಸಕ್ ರೆಡಿ ಆಗವ್ರೆ. ಟಾಮ ನೀನು ತಿನ್ನಂಗಿಲ್ಲ ಇರ್ಲಾ. ಬೆಳಗ್ಗೆಯಿಂದ ಊಟ ತಿಂದಿರೋ ಬದುಕಿರೋದೇ ಹೆಚ್ಚು. ಇದೊಂದು ಮಿಸ್ಟ್ರಿ ಮಿರಾಕಲ್ಲು. ಹ್ಮ್ ಓಕೆ ಫ್ರೆಂಡ್ಸ್, ಇದನ್ನು ಹೊಟ್ಟೆ ತುಂಬ ತಿನ್ಬಿಟ್ಟು ಕ್ವಿಕ್ಕಾಗಿ ರೆಸಿಪೀಸ್ ಬರ್ತೀನಿ. ಫ್ರೆಂಡ್ಸ್, ನಾನು ಪಲಾವ್ ಮಾಡಬೇಕು ಅಂತ ರೆಡಿಯಾಗಿದ್ದೀನಿ. ಬೆಸ್ಟ್ ಕಾಮಿಡಿ ಏನಂದರೆ, ಪಲಾವ್ಗೆ ಹಾಕೋ ಐಟಮ್ಸು ಒಂದೆರಡು ಬಿಟ್ಟರೆ ಇನ್ಯಾವುದೂ ಇಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ವಿಚಿತ್ರ ಪಲಾವ್ ಅಂತ ಹೆಸರಿಟ್ರೆ ಬೆಸ್ಟು ಅಂತ ಅನಿಸ್ತೈತೆ. ಬಟಾಣಿ ನೆನೆಸ್ಬೇಕು, ಬಟಾಣಿ ಇಲ್ಲ ಅಂದ್ಬಿಟ್ಟು ಕಡಲೆಕಾಳು ನೆನೆಸಿದ್ದೀನಿ. ಮೊದಲನೇ ಮಿಸ್ಟೇಕ್. ಹಾಕ್ಬೋದು ಫ್ರೆಂಡ್ಸ್ ಕಡಲೆಕಾಳನ್ನು, ತೊಂದರೆ ಇಲ್ಲ. ಕ್ಯಾರೆಟು, ರೆಡ್ ಕ್ಯಾರೆಟು ಅಂದರೆ ಬೀಟ್ರೋಟು, ಕೊತ್ತಂಬರಿ, ಪುದೀನ, ಹುಣಸೆ, ಇದು ನಿಂಬೆಹಣ್ಣು, ಇವಿಷ್ಟು ನಾರ್ಮಲಾಗಿ ಹಾಕ್ತಾರೆ. ಬೆಂಡೆಕಾಯಿ, ತೊಂಡೆಕಾಯಿ, ಎಲೆಕೋಸ್ ಯಾರು ಹಾಕ್ತಾರೆ ಫ್ರೆಂಡ್ಸ್ ಬಾತಲ್ಲಿ? ನಾನು ಹಾಕ್ತಾ ಇದ್ದೀನಿ. ಎಲ್ಲ ಹಬ್ಬದಷ್ಟು ತರಕಾರಿ ಖಾಲಿ ಮಾಡ್ಕೊಂಡ್ರೆ ಫ್ರೆಶ್ ಆಗಿ ತರಕಾರಿ ತರ್ಬೋದು ಅಂದ್ಬಿಟ್ಟು ಬೀನ್ಸು, ನೌಕೋಲು ಅದು ಇದು ಏನೂ ತರಿಸಿಲ್ಲ, ಇದೇ ಸಾಕು ಅಂತ. ಮತ್ತೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಲ್ಲ ತೆಂಗಿನಕಾಯಿ ಫ್ರೆಂಡ್ಸ್, ಅದರಲ್ಲಿ ಸಿಹಿ ಮಾಡಬೇಕಲ್ಲ, ಅದು ಖಾರಕ್ಕೆ ಏನಕ್ಕೂ ಬಳಸಂಗಿಲ್ಲ, ಅದಕ್ಕೆ ಒಂದು ಖಾರ ಮಾಡ್ತೀನಿ. ಪಲಾವ್ ಅಂದ್ರೇ ಶುಂಠಿ, ಶುಂಠಿ ಅಂದ್ರೇ ಪಲಾವ್. ಶುಂಠಿನೇ ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. It's okay, ಇರೋದ್ರಲ್ಲಿ ಮಾಡೋದು ನಮಗೆ ಹೊಸದಲ್ಲ, ಅದಕ್ಕೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಈ ತೆಂಗಿನಕಾಯಿಗಳು ಹಾಕ್ಬಿಟ್ಟು ಮಾಡುವಂಥ ಸಿಹಿ ಅಂದರೆ ಅದು ಒಂದೇ ಫ್ರೆಂಡ್ಸ್, ನನ್ನ ನೆನಪಾಗ್ತಿರೋದು. ಮನೇಲಿರೋ ಐಟಮ್ಸು ಇದಾವೆ, ಅದಕ್ಕೆ ಬೇಕಾಗಿರೋ ಐಟಮ್ಸು. ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಹೆಸರು ಬೇಳೆ ಪಾಯಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬೇಸಿಗೆ ಆಗಿರೋದ್ರಿಂದ ಇದು ದೇಹಕ್ಕೆ ತಂಪು ಸಹ. ನನಗಂತೂ ತಂಪು ಬೇಕೇ ಬೇಕು. ಪಾನಿಪುರಿ ತಿಂದಿದ್ದೀನಿ, ಅದಂತೂ ಹೆಲ್ತ್ಗೆ ಒಳ್ಳೇದಲ್ಲ. ಅದಕ್ಕೆ ಹೆಸರು ಬೇಳೆ ಪಾಯಸ ಮಾಡ್ತೀನಿ. ತೆಂಗಿನಕಾಯಿ ಎಲ್ಲ ಹಾಕಿ, ತುಪ್ಪ ಹಾಕಿ, ಗೋಡಂಬಿ ದ್ರಾಕ್ಷಿ, ಹಾಂ ಸೋ ಫನ್ನಿ. ಡ್ರೈ ಫ್ರೂಟ್ಸ್ ಅಲ್ಲಿ ಇದಾವ, ದ್ರಾಕ್ಷಿ ಐತೆ, ಗೋಡಂಬಿ ಇಲ್ಲ ಫ್ರೆಂಡ್ಸ್. ಬಾದಾಮಿ ಎಲ್ಲ ಹಾಯ್ಕೊಂಡ್ ತಿಂದಿದ್ಯಪ್ಪಿ ನೀನು? ಗೋಡಂಬಿ ಬಾದಾಮಿ ಹಾಯ್ಕೊಂಡ್ ತಿನ್ಬಿಟ್ಟು ದ್ರಾಕ್ಷಿ ಆಮ್ಲ ಮಾತ್ರ ಬುಡ್ಸೈತೆ ಡ್ರೈ ಫ್ರೂಟ್ಸ್ ಅಲ್ಲಿ. ಪರವಾಗಿಲ್ಲ ಫ್ರೆಂಡ್ಸ್, ಗೋಡಂಬಿ ಎಲ್ಲ ನಡೀತೈತೆ, ದ್ರಾಕ್ಷಿ ಐತೆ, ಏಲಕ್ಕಿ ಐತೆ ಅಷ್ಟೇ ಫ್ರೆಂಡ್ಸ್. ಇರೋದ್ರ ಮಾಡೋಣ, don't care friends, don't care ಅಲ್ಲ, ತಲೆನೇ ಕೆಡ್ಸ್ಕೋಬಾರ್ದು. ಈಗ ಹೆಸರು ಕಾಳು ಪಾಯಸನ, ಹೆಸರುಬೇಳೆ ಪಾಯಸನ ನಾನು ಒಂದ್ಸಲ ಮಾಡಿದ್ದೆ. ನೀವೇ ಕೆಲವರು ಟಿಪ್ಸ್ ಕೊಟ್ರಿ, ಹೆಸರು ಬೇಳೆನ ಹುರಿದು ಬಿಟ್ಟು ಮಾಡ್ರಿ, ಸೂಪರ್ ಟೇಸ್ಟ್ ಬರ್ತಿದೆ ಅಂತ. ಅದಕ್ಕೆ ಹುರಿದು ಬಿಟ್ಟು ಒಂದು ವಿಸಿಲ್ ಹಾಕ್ತೀನಿ. ಹುರಿದು ಬಿಟ್ಟು ಯಾವತ್ತೂ ಮಾಡಲಿಲ್ಲ ಫ್ರೆಂಡ್ಸ್. ನೀವು ಕೊಡೋ ಟಿಪ್ಸ್ನ ಫಾಲೋ ಮಾಡಿದ್ರೆ ಪಕ್ಕಾ ಸಕ್ಸಸ್ ಆಗಿ ಆಗ್ತೈತೆ, ಅದಕ್ಕೆ ನಾನು ಫಾಲೋ ಮಾಡ್ತಾ ಇದ್ದೀನಿ. ತುಪ್ಪ ಉರಿಬೇಕಾ ಹಂಗೆ ಉರಿಬೇಕಾ? ಹಂಗೆ ಹುರಿದ್ರಾಯ್ತಲ್ಲ ಫ್ರೆಂಡ್ಸ್. ಹೆಸರುಬೇಳೆ ಹುರಿದ್ಬಿಟ್ಟು ನೀರು ಹಾಕ್ಬಿಟ್ಟು ಬೇಯಿಸಕ್ಕೆ ಹಾಕಿದ್ದೀನಿ, ಒಂದು ವಿಸಿಲ್ ಬಂದರೆ ಸಾಕು. ಈಗ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋತೀನಿ. ಹೆಂಗ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಕಸೂರಿ ಮೆಂತಿ ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಘಮ ಘಮ ಅನ್ಲಿ ಅಂತ. ಗೋರಿಕಾಯಿ, ತೊಂಡೆಕಾಯಿ, ಎಲೆಕೋಸು ಹಾಕೋದು ನನ್ನ ಲೈಫಲ್ಲೇ ನೋಡ್ಲಿಲ್ಲ. ಹಾಕ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ತಿಂತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಮತ್ತೆ ಈ ಬಾತು ಸಹ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಹೆಂಗಂದ್ರೆ, ತರಕಾರಿನೆಲ್ಲ ಮೊದಲೇ ಉಪ್ಪಾಕಿ ಬೇಯಿಸ್ಕೊಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಬಿಟ್ಟು ನಮ್ಮ ಅಕ್ಕ ಮನೇಲಿ ನೋಡ್ಕೊ ಬಂದಿದ್ದೆ, ಸೇಮ್ ಅದೇ ತರ ಮಾಡ್ಬೇಕು ಅಂತ ಇವಾಗ ಫಿಕ್ಸ್ ಆಗಿದ್ದೀನಿ. ಈಗ ಟ್ರಯಲ್ ನೋಡ್ಕೊಂಡು ಆಮೇಲೆ ಯುಗಾದಿ ಹಬ್ಬಕ್ಕೆ ಮಾಡಾಗಿದ್ರೆ ಮಾಡೋಣ ಅಂತ. ಆಮೇಲೆ ಎಲ್ಲ ತರಕಾರಿ ತರ್ತೀನಿ, ಹೂಕೋಸು, ನೌಕೋಲು, ಕ್ಯಾರೆಟು, ಬೀನ್ಸು ಎಲ್ಲ ತರಕಾರಿನೂ ತರ್ತೀನಿ. ಆಮೇಲೆ ಇವಾಗಿರೋ ತರಕಾರಿ ಪ್ರಯೋಗ ಮಾಡ್ತೀನಿ. ಆನಿವರ್ಸರಿ ದಿನ ಚಾಕು ಕಾಣಾಗೈತೆ ಅಂದ್ರೆ ಯಾಕೋ ಇದೆ ಡವ ಡವ. ಹಾ
ರೆಡ್ ಕಲರ್ ಒಂದೇ ಜನ.
ಚಾಕು ಕಾಣಿಸ್ತಲ್ಲ ಫ್ರೆಂಡ್ಸ್ ಮನೇಲಿ. ಆನಿವರ್ಸರಿ ದಿನ ಶಿವ ಸ್ಕೆಚ್ ಹಾಕೈತೆ ಅಂತ ನನ್ನ ಅನಿಸಿಕೆ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ತರಕಾರಿ ಇವಿಷ್ಟು ತಗೊಂಡಿದ್ದೀನಿ. ಕ್ಯಾರೆಟು, ಎಲೆಕೋಸು, ಬೀಟ್ರೋಟು, ತೊಂಡೆಕಾಯಿ, ಗೋರಿಕಾಯಿ. ಕ್ಯಾರೆಟ್ ಬೀಟ್ರೋಟ್ ಬಿಟ್ಟು ಇದು ತರಕಾರಿಗೆ ಯಾವ್ದು ಹಾಕಲ್ಲ, ಸಾರಿ ಪಲಾವ್ಗೆ ಯಾವ್ದು ಹಾಕಲ್ಲ, ಆದ್ರೂ ಹಾಕ್ತಾ ಇದ್ದೀನಿ. ಕಡಲೆಕಾಳು ಇವು ಮೂರನ್ನ ಮೊದಲು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಇದೇ ಪಾತ್ರೆನಲ್ಲೇ ಉಪ್ಪಾಕಿ ಹಂಗೆ ಬೇಯಕ್ಕೆ ಇಡ್ತೀನಿ. ಆಮೇಲೆ ನಾನು ಈ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಬೆಂದಿರ್ತೈತೆ. ಆಮೇಲೆ ಒಗ್ಗರಣೆ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ತರಕಾರಿ ಆಲ್ರೆಡಿ ಬೇಯ್ತೈತೆ. ಇಲ್ಲಿ ಟೊಮೊಟೊ, ಈರುಳ್ಳಿ, ನಿಂಬೆಹಣ್ಣು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿ ಪಲಾವ್ ಮಾಡಿದ್ರೆ ಎಷ್ಟು ಟೇಸ್ಟಾಗಿ ಬರ್ತೈತೆ ಅಂತ ನಮ್ಮ ಅಕ್ಕ ಮನೆಗೆ ಹೋದ್ಮೇಲೆ ಗೊತ್ತಾಯ್ತು ಫ್ರೆಂಡ್ಸ್. ಅದಕ್ಕೆ ಇದ್ದಾಗ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಟೊಮೊಟೊ ಹಾಕಿದ್ದೀನಿ, ನಾಲ್ಕು ಟೊಮೊಟೊ. ಇದಿಷ್ಟು ಪಲಾವ್ ಪಲಾವ್ ಸಾಮಾನ್ಸು. ಕಸೂರಿ ಮೆಂತಿ, ಇದು ಸಣ್ಣ ಜೀರಿಗೆ, ಅದ್ರ ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್. ಚಕ್ಕೆ, ಲವಂಗ, ಕಲ್ಲುವು ಇಷ್ಟೇ ಫ್ರೆಂಡ್ಸ್. ಪಲಾವ್ ಎಲೆನೂ ಇಲ್ಲ. ಕೊತ್ತಂಬರಿ, ಪುದೀನ, ಇದು ಶುಂಠಿ ಇಲ್ಲ, ಬರೀ ಬೆಳ್ಳುಳ್ಳಿ, ಸೋಂಪು, ಒಣಮೆಣ್ಸಿನ್ಕಾಯಿ, ಸಾರಿ ಹಸಿಮೆಣ್ಸಿನ್ಕಾಯಿ. ಇದಕ್ಕೇನೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಈ ಕೊತ್ತಂಬರಿ ಪುದೀನ ಸಹ ಇದಕ್ಕೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಮೆಣಸು ಹಾಕೋಬೇಕಾಯ್ತು, ಮೆಣಸು ಖಾಲಿ ಆಗ್ಬಿಟ್ಟೈತೆ. ಇಷ್ಟನ್ನು ಪೇಸ್ಟ್ ಮಾಡ್ಕೋತೀನಿ. ಪಾಯಸಕ್ಕೆ ತೆಂಗಿನಕಾಯಿ ತುರಿ, ಏಲಕ್ಕಿ, ಬೆಲ್ಲ, ಹಾಲು ತಗೊಂಡಿದ್ದೀನಿ ಫ್ರೆಂಡ್ಸ್. ದ್ರಾಕ್ಷಿ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದು. ನಿಜವಾಗ್ಲೂ ಹೆಸರು ಬೇಳೆನ ಹುರಿದ್ಬಿಟ್ಟು ಬೇಯ್ಸಕ್ಕೆ ಹಾಕಿದ್ರೆ ಗಮ್ ಅಂತ ಬರ್ತೈತೆ ಫ್ರೆಂಡ್ಸ್, ಮತ್ತೆ ಬೇಗನೂ ಬೇಯ್ತೈತೆ. ನೋಡಿ ಹಮ್ಲಿ ಆಗೋಯ್ತು, ಹಿಂಗಾದ್ರೂ ಸಾಕು. ಅದಕ್ಕೆ ಕಾಲು ಲೀಟ್ರ್ ಹಾಲು ಹಾಕೊಳ್ತಾ ಇದ್ದೀನಿ. ಆ ಪ್ಯಾಕೆಟ್ ಒಳಗೆ ನೀರು ಹಾಕಿ ಹಾಕಬೇಕು, ಒಂದು ಸ್ವಲ್ಪ ಹಾಲು ವೇಸ್ಟ್ ಮಾಡಬಾರ್ದು, ಅಷ್ಟು ಕಂಜೂಸ್ ನಾನು. ಹಂಗಾಗಿ ಹೆಣ್ಮಕ್ಳೆಲ್ಲ ಹಿಂಗೆ ನಾವು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದು ಕುದೀತಾ ಕುದೀತಾ ಗಟ್ಟಿ ಆಗ್ತೈತೆ ಫ್ರೆಂಡ್ಸ್. ತೆಳ್ಳಗೆ ಮಾಡ್ಕೊಂಡ್ರು ಏಲಕ್ಕಿ ಹಾಕೊಂಡೆ, ಆಮೇಲೆ ಆಮೇಲೆ ಬೆಲ್ಲ ಹಾಕೊಂಡೆ. ಬೆಲ್ಲ ಆದ್ಮೇಲೆ ಏಲಕ್ಕಿ ಹಾಕೋಬೇಕು, ಎಲ್ಲ ಉಲ್ಟಾ ಪಲ್ಟಾ ಹಾಕೊಂಡೆ. ಹೆಂಗ ಒಂದು ಪಾಯಸ ಆದರೆ ಸಾಕು ಅಂತ ನಿದ್ದೆ ಕಣ್ಣಲ್ಲಿ ತೇಲಾಡ್ತಾ ಇದೆ. ದೇವಸ್ಥಾನಕ್ಕೆ ಹೋಗಿ ಬಂದಾಗಿಂದ ಫುಲ್ ಸುಸ್ತಾಗೋಯ್ತು ನನಗೆ, ಇವತ್ತು ಎದ್ದೇಳೋಕ್ಕಾಗಲಿಲ್ಲ ಅಷ್ಟೊಂದು. ಅದಕ್ಕೋಸ್ಕರ ಹಿಂಗೆ ಹನ್ನೊಂದು ಗಂಟೆ ರಾತ್ರಿ ಅಡುಗೆ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕೊಂಡು ಕುದಿಸ್ಕೊಂಡು ಆಮೇಲೆ ಬೆಣ್ಣೆ ಹಾಕೊಂಡೆ, ತುಪ್ಪ ಹಾಗೆ ಕರಗಿಸ್ಕೊಂಡಿದ್ದೇನೆ, ಒಗ್ಗರಣೆ ಮಾಡಿ ಹಾಕೊಳ್ಳೋಣ ಅಂದ್ಬಿಟ್ಟು. ಗೋಡಂಬಿ ಇರಲಿಲ್ಲ, ಬಾದಾಮಿ ಇರಲಿಲ್ಲ, ಬಾದಾಮಿ ನಮ್ಮ ಲೈಫಲ್ಲೇ ಇಲ್ಲ. ಒಗ್ಗರಣೆಗೆ ಕಪ್ಪು ದ್ರಾಕ್ಷಿ ಮತ್ತೆ ಕೆಂಪು ದ್ರಾಕ್ಷಿ ಮಾಮೂಲಿ ಬರುತ್ತಲ್ಲ ಫ್ರೆಂಡ್ಸ್, ಆ ದ್ರಾಕ್ಷಿ ಹಾಕೊಂಡು ಹುರ್ಕೊಂಡೆ. ಬಲೂನ್ ಥರ ಉಬ್ಬಿ ಬಂತು. ಇವಾಗ ಪಾಯಸಕ್ಕೆ ಹಾಕೊಬಿಟ್ರೆ ಘಮ ಘಮ ಅಂತ ಇರ್ತೈತೆ. ತಿಂತಾ ಇದ್ರೆ ಎರಡು ಚೊಂಬು ಪಾಯಸನ ಘಟ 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 ಕುಡಿಬೋದು. ಗೋಡಂಬಿ ಇಲ್ಲಾಂದ್ರೆ ನಡೀತೆ ಫ್ರೆಂಡ್ಸ್, ತೆಂಗಿನಕಾಯಿ ತುರಿ ಹಾಕೊಂಡ್ರೆ ಮುಗೀತು. ಪೀಸಸ್ಸು ಕಟ್ ಮಾಡಿ ಹಾಕೋಬೋದು. ತುರ್ದಿ ಹಾಕೊಂಡೆ ನಾನು. ಅದನ್ನ ಸೈಡ್ಗಿಟ್ಟೆ ಪಾಯಸ ರೆಡಿ ಆಯಿತು. ಆಮೇಲೆ ಪಲಾವ್ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಹಾಕೊಂಡು ಎಣ್ಣೆ ಜಾಸ್ತಿ ಹಾಕೊಂಡು ಪಲಾವ್ ಸಾಮಾನೆಲ್ಲ ಹಾಕೊಂಡೆ. ಎಲ್ಲ ಇಲ್ಲ ಫ್ರೆಂಡ್ಸ್, ಇರೋವೆಲ್ಲ ಹಾಕೊಂಡು ಈರುಳ್ಳಿ ಹಾಕೊಂಡು ಈರುಳ್ಳಿನ ಆದಷ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಹಸಿ ಹಸಿ ಇದ್ರೆ ಚೆನ್ನಾಗಿರಲ್ಲ. ಇದೊಂದು ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಆದಮೇಲೆ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೊಂಡಿರೋದ್ರಿಂದ ಬೇಯಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡೆ, ಸ್ಕಿಪ್ ಆಗಿಬಿಟ್ಟಿದೆ. ತಟ್ಟೆ ಮುಚ್ಚಿ ಬೇಯಿಸ್ಕೊಂಡೆ. ಆವಾಗ ಒಂದೆರಡು ಮೂರು ನಿಮಿಷಕ್ಕೆ ಪೇಸ್ಟ್ ಥರ ಆಗೋಯ್ತು. ಆಮೇಲೆ ರುಬ್ಬಿಟ್ಕೊಂಡಿರೋ ಗ್ರೀನ್ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಘಮ ಘಮ ಅಂತ ಒಂದು ಸ್ಮೆಲ್ ಬರ್ತೈತೆ. ಏ ಶುಂಠಿ ಹಾಕಂಗೆ ಇಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೊಂಡ್ರು ಆಯಿತು, ಘಮ ಘಮ ಅಂತೈತೆ ಪಲಾವು. ನೋಡಿ ನನಗೆ ಶುಂಠಿ ಹಾಕಿಲ್ಲ ಅಂತ ಅನ್ಸೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಬೇಯಿಸಿಟ್ಕೊಂಡಿರೋ ತರಕಾರಿ ಹಾಕೊಂಡೆ. ತರಕಾರಿಗೆ ಆಲ್ರೆಡಿ ಉಪ್ಪಾಕಿ ಬೇಯಿಸ್ಕೊಂಡಿದ್ನಲ್ಲ, ಅದಕ್ಕೆ ಮತ್ತೆ ಉಪ್ಪು ಹಾಕೊಳ್ಳೋಕೆ ಹೋಗಿಲ್ಲ. ಇದನ್ನ ಮಸಾಲೆನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಜ ತರಕಾರಿ ಬೇಯಿಸಿ ಮಾಡ್ಕೊಳ್ಳೋದ್ರಿಂದ ಬೇಗ ಅಡುಗೆ ಆಗ್ತೈತೆ. ನಾನು ಮೊದಲು ಬಿಸಿನೀರು ಕಾಯಿಸ್ಬಿಟ್ಟು ಹಾಕೋತಾ ಇದ್ದೆ, ಅದ್ರ ಬದಲು ಐದು ನಿಮಿಷ ಮುಂಚೆ ತರಕಾರಿ ಬೇಯಿಸಕ್ಕೆ ಹಾಕ್ಬಿಟ್ರೆ ಆಗೋಯ್ತು. ರುಚಿನೂ ಜಾಸ್ತಿ ಇರ್ತೈತೆ, ಬೇಗನೂ ಅಡುಗೆ ಆಗ್ತೈತೆ. ಆಮೇಲೆ ಧನಿಯಾ ಪುಡಿ ಮಾತ್ರ ಎರಡು ಸ್ಪೂನ್ ಅಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಖಾರದ ಪುಡಿ ಗಿರ್ದ ಪುಡಿ ಏನಿಲ್ಲ, ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ನಲ್ಲ ಆಲ್ರೆಡಿ, ಅದಕ್ಕೆ ಇನ್ಯಾಕೆ ಅಂತ ಅಂದ್ಬಿಟ್ಟು ಇಷ್ಟನ್ನೇ ಕುದಿಸ್ಕೊಂಡು ಚೆನ್ನಾಗಿ. ಆಮೇಲೆ ರೇಷನ್ ಅಕ್ಕಿ ಫ್ರೆಂಡ್ಸ್, ಹೊಸ ಅಕ್ಕಿ ತಂದಿತ್ತು ಶಿವ, ಅದನ್ನೇ ಹಾಕ್ಕೊಂಡೆ. ಮೊದಲು ಮೊದಲು ರೇಷನ್ ಅಕ್ಕಿನ ಮೊದಲು ಬರೀ ಅನ್ನ ಮಾಡಿ ನೋಡಬೇಕು ಹೆಂಗೆ ಬರುತ್ತೋ ಏನೋ ಅಂತ. ನಾನು ಪಲಾವ್ಗೆ ಹಾಕ್ಬಿಟ್ಟೆ. ಇದೇನು ಕೆಂಪಗೈತೆ ನೀರು ಅಂದ್ಕೊಂಡ್ರೆ ಫ್ರೆಂಡ್ಸ್, ತರಕಾರಿ ಬೇಯಿಸ್ಕೊಂಡಿದ್ದು ನೀರದು ಬೀಟ್ರೋಟ್ ಆಗಿರೋದ್ರಿಂದ ಹಂಗೆ ಕೆಂಪಗೆ ಬಂತು. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಮಸಾಲಾಸ್ ಏನು ಹಾಕಲ್ಲ, ಇದನ್ನೇ ಚೆನ್ನಾಗಿ ಕುದಿಸ್ಕೊಳ್ಳೋದು, ಬೇಯಿಸ್ಕೊಳ್ಳೋದು. ಸ್ವಲ್ಪ ಹೊಸ ಅಕ್ಕಿ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ಗಂಜಿ ಗಂಜಿ ಅಂತ ಅನ್ನಿಸ್ತು ನನಗೆ. ಇದಕ್ಕೆ ಸ್ವಲ್ಪ ರುಚಿ ನೋಡಿಕೊಂಡೆ. ಎಕ್ಸ್ಟ್ರಾ ನೀರು ಹಾಕ್ಕೊಂಡಿರೋದ್ರಿಂದ ಉಪ್ಪು ಹಾಕ್ಕೊಂಡೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡೆ. ಮುಕ್ಕಾಲು ಭಾಗದಷ್ಟು ಬಂದಮೇಲೆ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಮರ್ತ್ಬಿಟ್ಟಿದ್ದೆ ಹೇಳ್ಬೇಕು ಅಂದರೆ ನಿದ್ದೆ ಕಣ್ಣಲ್ಲಿ, ಆಮೇಲೆ ಏನೋ ಮರ್ತಿದ್ದೀನಿ ಅನಿಸ್ತು, ಆಮೇಲೆ ಹಾಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಮುಕ್ಕಾಲು ಭಾಗ ಬೆಂದಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ಆಮೇಲೆ ದಮ್ ಕಟ್ಟಿದೆ ಫ್ರೆಂಡ್ಸ್. ಈ ಥರ ಒಂದು ಐದು ನಿಮಿಷ ಬಿಟ್ಟೆ ಅಷ್ಟೇ, ಕಲರ್ಫುಲ್ಲಾಗಿ ನಮ್ಮ ಅಡುಗೆಗಳೆಲ್ಲ ರೆಡಿ ಆಗಿಬಿಡ್ತು. ಇದು ನಮ್ಮ ಆ್ಯನಿವರ್ಸರಿ ಸ್ಪೆಷಲ್ ಫುಡ್ಡು ಫ್ರೆಂಡ್ಸ್. ಹತ್ತು ಗಂಟೆ ಆಗೋಯ್ತು ಇವತ್ತು, ನಿದ್ದೆ ಮಾಡ್ತೇನೆ. ಕಣ್ಣೇನು ಅಷ್ಟು ಕೆಂಪು ಐತೆ?
ಸೂಪರ್ ಆಗಿದೆ.
ಸೂಪರ್ ಆಗದೆ. ಕಣ್ ತೋರ್ಸು, ಯಾಕೆ ಅಷ್ಟು ರೆಡ್ಡಗೈತೆ? ಎಲ್ಲಪ್ಪ ಕಣ್ ತೋರ್ಸು ಒಂದು ನಿಮಿಷ. ಯಾಕೆ ಅಷ್ಟು ಕೆಂಪಗೈತೆ ಕಣ್ಣು?
ಈಟ್ ಗೆಳ.
ಈಟು hesarubelepayasa ಚೆನ್ನಾಗಿ ಕುಡಿ. ಹರಳೆಣ್ಣೆ ಹಾಕ್ಲ ತಲೆಗೆ? ಸಿಕ್ಸ್ ಪ್ಯಾಕ್ ಕಾಣಿಸ್ತೈತೆ ಫ್ರೆಂಡ್ಸ್, ಅದಕ್ಕೆ ಫೇಸ್ ಮಾತ್ರ ತೋರಿಸ್ತಿದ್ದೀನಿ. ಸರಿ, ನಿಧಾನಕ್ಕೆ ಊಟ ಮಾಡು, ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ಫ್ರೆಂಡ್ಸ್. ಇವತ್ತು ವಿಶ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಲೇಟ್ ಆಗ್ತೈತೆ ಕೆಲವೊಂದು. ಏನೋ ಅನ್ಕೋಬೇಡಿ ಫ್ರೆಂಡ್ಸ್, ತುಂಬ ಸುಸ್ತಾಗ್ಬಿಟ್ಟೈತೆ. ನನಗೆ ಊಟ ಮಾಡೋಕ್ಕೂ ಶಕ್ತಿ ಇಲ್ಲ, ಇವಾಗ ಮಲಗಿದ್ರೆ ಸಾಕು ಅನ್ನಿಸ್ತೈತೆ. Okay friends, bye bye, good night.